ಅಲ್ಲಿ ನಮ್ಮ ಹುಡುಗರಿದ್ದಾರೆ, ಸೊ ಬನ್ನಿ ಅಂತಂದರು. ಯಾವ ಹುಡುಗರಿದ್ರೆ ನನಗೆ, ನಡೀರಿ ಆಯಿತು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬೈಕ್ ತಿರುಗಿಸ್ಕೊಂಡು ಮಂಡ್ಯಕ್ಕೆ ತಿರ್ಗಾ ಹೋದ ವಾಪಸ್ಸು. ನಮಸ್ಕಾರ, ನಾನು ನಿಮ್ಮ lucky likesh Yash. ತುಂಬ ಜನಕ್ಕೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡಬೇಕು ಅಂತ ಆಸೆ, ಆದರೆ ನಮ್ಮನ್ನೇನಾದರೂ troll ಮಾಡಿಬಿಟ್ರೆ ಅಂತಂದ್ಬಿಟ್ಟು ಭಯ ಪಟ್ಕೊಂಡು ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡಲ್ಲ. ಸೊ ಈ ಒಂದು ಭಯ ಎಷ್ಟೊಂದು ಜನನ ಕಾಡ್ತಾ ಇದೆ. ನಿಜ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ನಿಮಗಿದು ಭಯ ಆಗಿದೆಯಾ ಆಗಿಲ್ವಾ ಅಂತ. ಸೊ ನಾನು ನೋಡಿರೋ ಮಟ್ಟಿಗೆ ಆಲ್ಮೋಸ್ಟ್ ಆಲ್ ತುಂಬ ಜನ ಭಯ ಪಡ್ತಾ ಇರ್ತೀರಾ. ಆ್ಯಂಡ್ ಅಫ್ಕೋರ್ಸ್ ನಾನು ಕೂಡ ಒಂದು ಟೈಮಲ್ಲಿ ಇದ್ರ ಬಗ್ಗೆ ಭಯ ಪಟ್ಟಿದ್ದೀನಿ, ಆಯಿತಾ. ಸೊ ನಂದು ಇದು ಏನಾದ್ರು troll ಆಗಿಬಿಟ್ರೆ, ಸೊ ಯಾರಾದರೂ ನನ್ನ ಬಗ್ಗೆ ವೀಡಿಯೋ ಮಾಡಿಬಿಟ್ರೆ ಅಂತಂದ್ಬಿಟ್ಟು ಭಯ ಪಟ್ಟಿರೋದು ನಿಜ. ಸೊ ಹಾಗಾಗಿ ಈ ಒಂದು ವೀಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಿಮಗೂ ಕೂಡ ಆ ಒಂದು ಸಿಚುವೇಷನಲ್ಲಿ ಇರ್ತೀರಾ, ಆ ಒಂದು ಝೋನಲ್ಲಿ ಇರ್ತೀರಾ. ಆ ಒಂದು ಝೋನಲ್ಲಿರೋರಿಗೆ ನಿಮಗೆ ನಾನು ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಆಗ ನಿಮ್ಗೆ ಏನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂತಂದರೆ ಇದು ನಿಮ್ಗೆ ಗೊತ್ತೇ ಆಗಿಲ್ಲ ಅಂತಂದರೆ ನೀವು ಏನು ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ. ಆವಾಗ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಈ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ವೀಡಿಯೋನ ಫುಲ್ಲು ನೋಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವೀಡಿಯೋ ನೋಡ್ತಾ ನೋಡ್ತಾ ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಾರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಯಿತು ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಮೊದಲನೇದಾಗಿ troll ಅಲ್ವಾ. ಸೊ troll ಯಾಕೆ ಆಗ್ತೀವಿ? ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ, ನಾವೇನಾದರೂ ತಪ್ಪು ಮಾಡಿದರೆ troll ಆಗ್ತೀವಿ. ಓಕೆ, ಸೊ ಹಾಗಾದರೆ ಈಗ ನೀವು ನನ್ನ ಕೇಳ್ಬೋದು, ಹಾಗಾದರೆ ಬ್ರೋ ಎಲ್ಲರೂ ತಪ್ಪು ಮಾಡೇ ಮಾಡಿರ್ತಾರೆ, ಹಾಗಾದರೆ ಎಲ್ಲರೂ troll ಆಗ್ತಾರಲ್ವ, ಅದ್ರ ಬದಲು ನಾವು ಸುಮ್ಮನೆ ನಮ್ಗೆ ಇವೆಲ್ಲ ಬೇಡ ಸುಮ್ಮನೆ ಇದು ಬಿಡ್ತೀವಿ ಅಂತಂದರೆ, ಸೊ ಅದು ಕೂಡ ಒಂದು ಒಳ್ಳೆ ಚೂಸೇ ಆಯಿತಾ ಅಂತಂದರೆ ಒಳ್ಳೆ ವೇನೆ, ಸೊ ಒಳ್ಳೆ ಒಂದು ಡಿಸಿಷನ್ನೇ. ಸೊ ಅದನ್ನು ನೀವು ಚೂಸ್ ಮಾಡ್ಬೋದು, ಆಯಿತಾ. ಬಟ್ ಆದರೆ ನಾನು ನಿಮಗೆ ಯಾವುದನ್ನು ಪ್ರಿಫರ್ ಮಾಡ್ತೀನಿ ಅಂತಂದರೆ, ಇದನ್ನು ಯಾವುದನ್ನು ಕೂಡ ತಲೆಗೆ ಇಟ್ಕೋಬೇಡಿ, ಅರ್ಥ ಆಯ್ತಾ. ಸೊ ನಾನು ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತೀನಿ. ಅಫ್ಕೋರ್ಸ್ ನಾನು ಕೂಡ ಯೂಟ್ಯೂಬಲ್ಲಿ ಕೆಲವೊಂದೊಂದು ಸಲ ತಪ್ಪುಗಳನ್ನ ನಾನು ಮಾಡಿದ್ದೀನಿ, ಆಯಿತಾ. ಏನೋ ಒಂದು ಅಪ್ಡೇಟ್ ಹೇಳೋಕೆ ಹೋಗಿ ಇನ್ನೊಂದು ಏನೋ ಹೇಳ್ಬಿಟ್ಟಿರ್ತೀನಿ, ಏನೋ ಒಂದು ಸಣ್ಣ ಪುಟ್ಟ ಆಯ್ತವೆ, ಆಯಿತಾ. ಮನುಷ್ಯ ಅಂದಮೇಲೆ ಎರರ್ ಇರಬೇಕು, ಆವಾಗಲೇ ಅವನು ನಿಜವಾದ ಮನುಷ್ಯ ಅಂತಂತಾರೆ, ಆಯಿತಾ. ಮನುಷ್ಯ ಅಂದಮೇಲೆ ಒಳ್ಳೇದು ಇರಬೇಕು, ಕೆಟ್ಟದ್ದು ಇರಬೇಕು, ಆಯಿತಾ. ಆವಾಗಲೇ ಅವನು ಮನುಷ್ಯ ಅಂತ ಫುಲ್ಫಿಲ್ ಆಗೋದು. ನಾವು ರೋಬೋಟ್ ಅಲ್ಲ, ವಿತೌಟ್ ಎರರ್ ಎಲ್ಲನೂ ಕೂಡ ಮಾಡೋದಕ್ಕೆ. ಸೊ ಕೆಲವೊಂದು ಸಲ ತಪ್ಪುಗಳಾಗ್ತಾಯಿತ್ತು. ಸೊ ಅದನ್ನು ಕೆಲವರು ಈ troll ಮುಖಾಂತರ ಅವರು ಅದನ್ನೆಲ್ವ ಹೇಳೋದು, ಸೊ ಇದು ಇದು ಮಾಡಿದ್ರ ಅಂತ. ಸೊ ಅದು ನನಗೆ ತುಂಬ ಖುಷಿ ಆಗ್ತಿದೆ, ಆಯಿತಾ. ಸೊ ನಾನು ಇದರಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ, ಅದನ್ನು ಸರಿ ಮಾಡ್ಕೋತಾ ಇದ್ದೆ, ಆಯಿತಾ. ಸೊ ಇದು ಓಕೆ ನಡೀತಾ ಇತ್ತು, ಆಯಿತಾ. ಬಟ್ ಎಲ್ಲೋ ಒಂದು ಕಡೆ ಸುಮ್ಮ ಸುಮ್ಮನೆ ಕಾಲು ಎಳೆಯೋದು, ಅರ್ಥ ಆಯ್ತಾ. ಇದು ಕೆಲವೊಂದಷ್ಟು ಜನ ಮಾಡಿದ್ದು, ಎಲ್ಲ ಮಾಡಿಲ್ಲ, ಓಪನ್ ಆಗಿ ಹೇಳ್ತಾ ಇದೀನಿ ನೋಡಿ, ಕೆಲವೊಂದಷ್ಟು ಜನ ಮಾಡಿದ್ದು, ಆಯಿತಾ. ಸೊ ಈ ತಪ್ಪು ಮಾಡಿದಾಗ, ಆ ಥರ ಮಾಡಿದಾಗ ಸೊ ಸರಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಭಯ ಇರ್ತಿತ್ತು, ಇನ್ಮೇಲೆ ನಾನು ತಪ್ಪು ಮಾಡಬಾರ್ದು ಅಂತ, ಆಯಿತಾ. ಬಟ್ ಯಾರೋ ಒಬ್ರು ಸುಮ್ಮ ಸುಮ್ಮನೆ ನನ್ನ ಬಗ್ಗೆ ಮಾತಾಡಿದಾಗ, ಸುಮ್ಮ ಸುಮ್ಮನೆ ನಾನು ಇದು ಮಾಡಿದಾಗ, ಸೊ ಅವಾಗ ನನಗನ್ಸೋದಕ್ಕೆ ಶುರುವಾಗಿತ್ತು, ಇಲ್ಲಿ ಏನು ಮಾಡಿದ್ರು ಮಾತಾಡ್ತಾರೆ ಅನ್ನೋದು ಗೊತ್ತಾಗಿದ್ದು ನನಗೆ, ಆಯಿತಾ. ಸೊ ಎಲ್ಲರೂ ಇದನ್ನು ಮಾಡಲ್ಲ, ಕೆಲವ್ರು ಮಾತ್ರ.
ಸೊ ಆವಾಗ ನನಗೆ ಚಾಲೆಂಜ್ ಬಂತು, ಏನಾಗ್ಬಿಡುತ್ತೆ ಅಂಥದ್ದು. ಈಗ ನೋಡಿ ಗೈಸ್, ಸಿಂಪಲ್. ಓಕೆ, ಸೊ ಇವಾಗ ನಾನು ನಿಮ್ಮನ್ನು troll ಮಾಡಬೇಕು ಅಂತ ಇವಾಗ ನಾನು ನಿಂತ್ಕೊಂಡ್ರೆ ನನಗೂ ಏನಂತೀರ, ನನಗೂ ರೈಟ್ಸ್ ಇದೆ, ನಾನು ಮಾಡ್ಬೋದು. ನೀವೇನು ಮಿಸ್ಟೇಕ್ ಮಾಡಿರ್ತೀರ ಅದನ್ನು ನಾನು ಮಾಡ್ಬೋದು, ಆಯಿತಾ? ಸೊ ಬಟ್ ನಾನು ಪ್ರೊಫೆಷನಲ್ಲಿ ನಾನು ಅದನ್ನು ಮಾಡ್ತಾ ಬಂದಿಲ್ಲ. ಸೊ ಹಾಗಾಗಿ ಬಟ್ ಆಗಲ್ಲ ನನ್ನ ಕೈಲಿ, ಅದನ್ನು ಪರ್ಫೆಕ್ಟಾಗಿ ಮಾಡೋಕ್ಕಾಗಲ್ಲ, ಫುಲ್ಫಿಲ್ ಮಾಡೋಕ್ಕಾಗಲ್ಲ ಆ ಒಂದು ವರ್ಡ್ಗೆ. ಸೊ ಹಾಗಾಗಿ ನಾನು ಅದನ್ನು ಮಾಡೋಕ್ಕೋಗಲ್ಲ. ಬಟ್ ಸ್ಟಿಲ್ ಆಯಿತಾ, ಯಾರಾದರೂ ಕಾಲು ಎಳೆದ್ರೆ ಸುಮ್ಮ ಸುಮ್ಮನೆ ಬಂದು ಕಾಲು ಎಳೀತಾ ಇದ್ದಾರೆ ಅಂತಂದರೆ ಅಫ್ಕೋರ್ಸ್ ನಾನು ಕಾಲು ಎಳೆಯೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಮಾತಲ್ಲೇ ಸಾಯಿಸ್ಬಿಡ್ತೀನಿ ನಾನು, ಆಯಿತಾ? ಸೊ ಮಾತಲ್ಲೇ ಅವರು ಲೈಫಲ್ಲಿ ಅವರು ನನ್ನ ಕಡೆ ತಿರುಗು ನೋಡಬಾರ್ದು, ಹಂಗೆ ಮಾಡ್ಬಿಡ್ತೀನಿ, ಆಯಿತಾ? ಸೊ ಹಂಗೆ ಮಾತಾಡ್ಬಿಡ್ತೀನಿ ನಾನು. ಆ ಟ್ಯಾಲೆಂಟ್ ಇದೆ, ಆಯಿತಾ? ಬಟ್ ಅದನ್ನು ನಾನು ಎಲ್ಲ ತಾವು ಯೂಸ್ ಮಾಡಲ್ಲ, ಆಯಿತಾ? ಯಾರೋ ಸುಮ್ಮನೆ ಎಳ್ದಿರುತ್ತೆ ನೋಡಿ ಕಾಲು, ಅವ್ರಿಗೆ ಮಾತ್ರ ನಾನು ಮಾತಾಡ್ತೀನಿ, ಸುಮ್ಮನೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಅರ್ಥ ಆಯ್ತಾ? ಸೊ ಯಾಕೆಂತಂದ್ರೆ ಅದು ನನ್ನ ನೆಸೆಸರಿ ಇಲ್ಲ. ಯಾಕೆಂತಂದ್ರೆ ಈಗ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ಅಂತಂದರೆ, ನೀವು ಒಬ್ಬರ ಬಗ್ಗೆ ಕೆಟ್ಟದಾಗ ನೀವು ಮಾತಾಡ್ತಾ ಇದ್ದೀರಾ ಅಂತಂದರೆ ಅವಾಗ ನೀವು ಮೇಲಕ್ಕೆ ಹೋಯ್ತೀರಾ, ಅರ್ಥ ಆಯ್ತಾ? ಒಳ್ಳೇದನ್ನು ಮಾತಾಡ್ರೆ ನೀವು ಮೇಲಕ್ಕೆ ಹೋಗಲ್ಲ, ಸಿಂಪಲ್. ಇಲ್ಲೆಲ್ಲ ತುಂಬ ಜನ ಸೂಪರ್ ಅಂತ ಇರಬೇಕು, ಇನ್ನೊಬ್ಬ ಯಾವನ ಬಂದ್ಬಿಟ್ಟು ಇವ್ನು ಲೋಫರ್ ಅನ್ಬೇಕು, ಆವಾಗ ಅವನ ಕಡೆಗೆ ಫೋಕಸ್ ಹೋಗೋದು, ಅರ್ಥ ಆಯ್ತಾ? ಈಗ ಸಿನಿಮಾ ಬಂದಾಗ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ರಿವ್ಯೂ ಕೊಡ್ತಾ ಇತ್ತು ಅಂತಂದರೆ ಅದನ್ನ ಯಾರೂ ನೋಡೋಕೆ ಹೋಗಲ್ಲ, ಆಯ್ತಾ? ಯಾವನಾದ್ರು ಬಂದು ಬೈದರೆ ಗುರು ನಿದ್ದೆ ಬಂದ್ಬಿಡ್ತು ಗುರೇ, ಡಬ್ಬಾ ಫಿಲಮ್ ಗುರು ಅಂತಂದರೆ ನೋಡ್ತೀವಿ, ಇವನು ಯಾರು ಗುರು ಕಲೆಗಾರ ಅಂತ. ಆಮೇಲೆ ಕೆಲವರು ಸುಮ್ಮ ಸುಮ್ಮನೆ ಹೇಳೋರು ಕೂಡ ಇರ್ತಾರೆ. ಹಂಗೆ ಯಾವ ಕಡೆ ನೆಗೆಟಿವಿಟಿ ಇರುತ್ತೋ, ಎಲ್ಲಿ ಜಾಸ್ತಿ ಮಾತಾಡಲ್ವೋ, ಕೆಲವ್ರು ಮಾತ್ರ ಮಾತಾಡ್ತಾರೋ ಅಂಥ ಕಡೆ ಜನಗಳ ಮೈಂಡು ಸೆಳೆಯೋದು ಜಾಸ್ತಿ, ಆಯಿತಾ? ಸೊ ಹಾಗಾಗಿ ಅಂಥ ಸಿಚುವೇಶನಲ್ಲಿ ಏನಾಗುತ್ತೆ, ಅಂಥ ಇದು ಏನಿದೆ ಅದು ರೀಚ್ ಆಗುತ್ತೆ. ಸೊ ಹಾಗಾಗಿ ಕೆಲವ್ರು ಏನಂತಂದರೆ ಸುಮ್ಮ ಸುಮ್ಮನೆ ಅವ್ರ ಕಾಲೆಳೆಯೋದು, ಅವ್ರ ಬಗ್ಗೆ ಒಂದು ನೆಗೆಟಿವ್ ವೀಡಿಯೋಸ್ ಇಲ್ಲ ನಾವು ಮಾಡೋಣ ಅಂತಂದ್ಬಿಟ್ಟು ಮಾಡೋದು ಯೂಟ್ಯೂಬಲ್ಲಿ. ಸೊ ಈ ಥರ ಎಲ್ಲ ಮಾಡೋದು ನಾನು ನೋಡಿದ್ದೀನಿ ತುಂಬ ಜನ. ಅವರೆಲ್ಲ ಎಲ್ಲೆಲ್ಲಿ ಇರಬೇಕೋ ಅದು ಎಲ್ಲೆಲ್ಲಿ ಹೋಗಬೇಕು ಅವ್ರು ಅಲ್ಲಲ್ಲೇ ಹೋಯ್ತಾರೆ, ಆಯಿತಾ? ಅದನ್ನು ನಾನೇನು ಹೋಗಿ ಮಾಡೋಕ್ಕಾಗಲ್ಲ, ಗುರು ನೀನು ಹಿಂಗೆ ಮಾಡು ಗುರು, ಈ ಕೆಲಸ ಮಾಡು ಗುರು, ಏ ಗುರು ಗುರು ನೀನು ಕರೆಕ್ಟಾಗಿ ಮಾಡ್ತಾಯಿದ್ದೀಯ ಗುರು ಅಂತ ನಾನು ಹೇಳೋಕ್ಕಾಗಲ್ಲ, ಆಯಿತಾ? ಅದು ಅವ್ರ ಲೈಫಲ್ಲಿ ಅದು ಏನೇನಾಗಬೇಕು ಅದು ಅದ್ರ ಪಾಡ್ಗೆ ಅದು ಪ್ರೊಸೀಜರ್ ಅದು ನಡೀತಾ ಇರುತ್ತೆ. ಸೊ ನಾವು ಜಸ್ಟು ನಮ್ಮ ಕೆಲಸ ಏನಿದೆ ಅದನ್ನು ನಾವು ಫೋಕಸ್ ಮಾಡಬೇಕು, ಆಯಿತಾ? ಸೊ ಮನುಷ್ಯ ಅಂದಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ನಾನು ಅದೇ ನಿಮ್ಗೆ ಹೇಳೋದು, ಆಯಿತಾ? ತುಂಬ ಒಳ್ಳೆಯವರಾಗೂ ಇರಬೇಡಿ, ತುಂಬ ಕೆಟ್ಟವರಾಗೂ ಕೂಡ ಇರಬೇಡಿ. ಒಳ್ಳೇದು ಇರಬೇಕು, ಕೆಟ್ಟದ್ದು ಇರಬೇಕು. ನಾನು ಸ್ಟಾರ್ಟಿಂಗಲ್ಲೆಲ್ಲ ಅಮಾಯಕ, ಆಯಿತಾ? ಯಾರಾದರೂ ಏನಾದರೂ ಅಂದರೆ ಅನ್ಸ್ಕೊಬಿಡ್ತಿದ್ದೆ, ಆಯಿತಾ? ಯಾಕೆ ಅಂತಂದರೆ ಯಾಕೆ ಗುರು ನಮಗೆ ಒಳ್ಳೆ ಮನಸ್ಸು, ಶುದ್ಧ ಮನಸ್ಸು, ಆಯಿತಾ, ಪ್ಯೂರ್ ಆರ್ಟು ನಾವು ಅಂತ. ಸೊ ಆದರೆ ಹಂಗಾಗಲ್ಲ ಗೈ ಸಿಚುವೇಶನ್ನು, ಆಯಿತಾ? ಸೊ ನಾನು ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನಾನು ಸುಮ್ಮನೆ ಹಂಗೆ ಇದು ಹೇಳ್ಬೇಕು ಹೇಳ್ಬಾರ್ದೋ ಗೊತ್ತಿಲ್ಲ, ಆಯಿತಾ? ಸುಮ್ಮನೆ ಹಂಗೆ ಯಾರೋ ಗೊತ್ತಿಲ್ಲ, ಅನ್ಫಾರ್ಚುನೇಟ್ಲಿ ಯಾರೋ ಒಬ್ರು ಬಂದ್ಬಿಟ್ಟು ನನಗೆ ಸ್ವಲ್ಪ ಏನಂತೀರಾ, ಅಂದರೆ ಒಂದು ಸ್ವಲ್ಪ ರಾಂಗಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನೇನು ತಪ್ಪೇ ಮಾಡಿರಲ್ಲ, ಆಯಿತಾ? ಸೊ ರಾಂಗಾಗಿ ಮಾತಾಡ್ತಾರೆ. ಸೊ ಆವಾಗ ನನಗನ್ಸುತ್ತೆ ಯಾಕೆ ಇವ್ರು ರಾಂಗಾಗಿ ಮಾತಾಡ್ತಾವ್ರೆ ಅಂತ. ನಾನೇನು ತಪ್ಪೇ ಮಾಡಿರಲ್ಲ, ನನಗೆ ಗೊತ್ತಿರುತ್ತೆ, ಆಯಿತಾ? ಇದು ಇನ್ಸಿಡೆಂಟ್ ನಾನು ಹೇಳೇ ಬಿಡ್ತೀನಿ, ಆಯಿತಾ? ಸುಮ್ಮನೆ ಯಾಕೆ ಹಿಂಗೆ ರಾಂಗಾಗಿ ಮಾತಾಡ್ತಾರೋ ಅದು ಇದು ಅಂತ. ನೋಡಿ, ಸಿಂಪಲಾಗಿ ಹೇಳ್ಬಿಡ್ತೀನಿ. I think ಒಂದು 5 years 6 years back ಅಂತ ಅನ್ಕೋತೀನಿ ಗೈಸ್. ಮಂಡ್ಯಕ್ಕೆ ಹೋಗಿದ್ದೆ, ಆಯಿತಾ? ಮಂಡ್ಯಕ್ಕೆ ಹೋಗಿದ್ದಾಗ ಏನಾಯಿತು, ಬೈಕಲ್ಲಿ ಹೋಗಿದ್ದೆ, ಒಬ್ಬನೇ ಹೋಗ್ತಾ ಇದ್ದೆ. ನಾನು ಒಬ್ಬನೇ ಚಿಲ್ ಮಾಡೋದು ಜಾಸ್ತಿ, ಆಯಿತಾ? ಅಂದರೆ ಒಬ್ಬನೇ ತಿರುಗಾಡೋದು ಜಾಸ್ತಿ. ಅಲ್ಲಿ ಒಬ್ಬರು ಯಾರೋ ಒಬ್ಬರು ನನ್ನ ಫಾಲೋ ಮಾಡೋದಂಗೆ ಆಯಿತು. ಸೀರಿಯಸ್ ಆಗಿ ಹೇಳಬೇಕು ಅಂತಂದರೆ ಕೆಲವೊಂದೊಂದು ಸಲ ನನ್ನ ಸಬ್ಸ್ಕ್ರೈಬರ್ಸ್ಗಳು ಸಿಕ್ಕಿ ಮಾತಾಡ್ಸಿರೋದಿದೆ ಸಿಚುವೇಶನ್ಸ್ಗಳು. ಸೊ ಅದೇ ಥರ ನಾನು ಕ್ಯಾಶುವಲ್ ಆಗಿ ತಗೊಂಡು ನನ್ನ ಪಾಡಿಗೆ ನಾನು ಬೈಕಲ್ಲಿ ಹೋಗ್ತಾ ಇದ್ದೆ, ಆಯಿತಾ. ಸೊ ಅವ್ರು ಹಿಂದೆನೇ ಬರ್ತಾಯಿದ್ರು. ನಾನು ಹೆವಿ ಅಬ್ಸರ್ವ್, ಆಯಿತಾ, ಸಿಕ್ಕಾಪಟ್ಟೆ ಅಬ್ಸರ್ವ್ ಮಾಡ್ತೀನಿ, ಆಯಿತಾ. ಆ್ಯಂಡ್ ಎಲ್ಲನೂ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೀನಿ, ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅಂತ. ಸೊ ನಾನು ಅಬ್ಸರ್ವ್ ಮಾಡಿದೆ, ಅವ್ರು ಹಿಂದೆನೇ ಬರ್ತಾಯಿದ್ರು. ಓಕೆ, ನಾನು ನೋಡ್ತಾ ಇದ್ದೆ. ಸೊ ಅವರು ಆಲ್ಮೋಸ್ಟ್ ಅಲ್ಲಿ ಮಂಡ್ಯದಿಂದ ಹಿಡಿದು ಅಲ್ಲಿ ಸ್ಯಾಂಜೋ ಹಾಸ್ಪಿಟಲ್ ಇದೆ, ಆಯಿತಾ, ಅಲ್ಲಿ ತನಕನೂ ನನ್ನ ಹಿಂದೆನೇ ಬಂದರು. ಆ್ಯಂಡ್ ಆಫ್ಕೋರ್ಸ್ ಆ ವ್ಯಕ್ತಿ ಹೆಂಗೆ ಅಂತಂದರೆ, ಸೊ ನನ್ನೇ ನೋಡ್ತಾಯಿದ್ರು, ಆಯಿತಾ. ಸೊ ನಾನು ಮಿರರಲ್ಲಿ ಅಬ್ಸರ್ವ್ ಮಾಡ್ತಾಯಿದ್ದೆ, ನಾನು ಇಯರ್ಫೋನ್ ಹಾಕೊಂಡಿದ್ದೆ. ಸೊ ಆರಾಮಾಗಿ ನಾನು ಮಿರರ್ ನೋಡಿಕೊಂಡು ಸೊ ಓಡಿಸ್ಕೊಂಡು ಹೋಗ್ತಾಯಿದ್ದೆ. ಸೊ ಅವ್ರೇನು ಮಾಡಿದ್ರು, ಜಸ್ಟ್ ಬಂದು ನನ್ನ ಪಕ್ಕಕ್ಕೆ ಹಿಂಗೆ ಫುಲ್ ಹತ್ರಕ್ಕೆ ಬಂದ್ಬಿಟ್ರು. ಅಂದರೆ ನನ್ನ ಬೈಕ್ ಇಲ್ಲಿದೆ ಅಂತಂದರೆ ಇಲ್ಲಿಗೆ ಬಂದ್ಬಿಟ್ರು, ಈ ಲೆವೆಲ್ಗೆ ಬಂದ್ಬಿಟ್ರು, ಆಯಿತಾ. ಸೊ ಅವಾಗೆಲ್ಲ ಒಂಥರ ಏನಂತೀರ, ಒಂಥರ ನಮಗೆ ಒಂಥರ ಲೋಕಲ್ಸ್ ನಾವು, ಅಂದರೆ ಈಗಲೂ ಲೋಕಲ್ಲೇ, ಅಂದರೆ ಅವಾಗ ಇನ್ನೂ ಒಂಥರ ಏನಂತೀರ ತುಂಬ ಬೇಕಾಬಿಟ್ಟು ನಾನು, ಆಯಿತಾ. ಯಾವನಿಗೂ ತಲೆ ಕೆಡ್ಸ್ಕೊತಿರಲ್ಲ, ಏನೂ ಇರಲಿಲ್ಲ. ಅಟ್ಲೀಸ್ಟ್ ಈಗಾದರೆ ಸ್ವಲ್ಪ ಸಿಸ್ಟಮೆಟಿಕ್ಕಾಗಿ ಒಂದು ಏನೋ ಇರ್ತೀನಿ, ಆಯಿತಾ. ಬಟ್ ಅವಾಗ ಹಂಗೆ ಇರಲಿಲ್ಲ ನಾನು ಯಾವುದಕ್ಕೂ ಭಯ ಪಡ್ತಿರಲಿಲ್ಲ, ಈಗಲೂ ಭಯಪಡಲ್ಲ. ಸೊ ಅವಾಗ ಹಂಗೆ ಬಂದರು, ನಾನು ಹಿಂಗೆ ನೋಡಿದೆ, ಅವ್ರು ಹಿಂಗೆ ನೋಡಿದ್ರು, ಆಯಿತಾ. ಸೊ ಅವಾಗ ಅವ್ರೇನಂದರು, ಬೈಕ್ ಸೈಡ್ಗೆ ಹಾಕು ಅಂತಂದರು. ಸೊ ನಾನು ಸೈಡ್ಗೆ ಹಾಕ್ತೆ, ಆಯಿತಾ. ಸೈಡ್ಗೆ ಹಾಕ್ಬಿಟ್ಟೆ ಬೈಕ್ನ, ಯಾರೋ ಇರ್ಬೇಕು, ನಾನು ಸಬ್ಸ್ಕ್ರೈಬರ್ ಇರಬೇಕು ಅಂತ. ಆಮೇಲೆ ಅವ್ರು ಏನು ಮಾಡೋರು ಗೊತ್ತಾ, ಆ್ಯಕ್ಚುಲಿ ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ಆ ವ್ಯಕ್ತಿ ಮಂಡ್ಯದಿಂದ ನನ್ನ ಹಿಂದೆ ಬತ್ತವ್ರೆ, ಆಯಿತಾ. ಇಲ್ಲಿ ಕೈಗೆ ಧೂಳು ಮಾಡ್ಕೊಬಿಟ್ಟವ್ರೆ, ಆಯಿತಾ. ಇದು ನಿಮಗೂ ಆಗ್ಬೋದು ಫ್ಯೂಚರಲ್ಲಿ. ಕೈಗೆ ಇಲ್ಲಿ ಇಷ್ಟು ಧೂಳು ಮಾಡ್ಕೊಬಿಟ್ಟಿದ್ದಾರೆ, ಅಂದರೆ ಮಣ್ಣು ಮಾಡ್ಕೊಬಿಟ್ಟವ್ರೆ ಕೈಗೆ, ಆಯಿತಾ. ಮಣ್ಣು ಮಾಡ್ಕೊಬಿಟ್ಟು ಒಂಥರ ನನ್ನ ಪಕ್ಕ ನನ್ನ ಬೈಕ್ ನಿಲ್ಲಿಸಿದಾಗ ಏನೋ ಏಟಾಗಿರೋರ ಥರ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಆಯಿತಾ. ನಾನು ನೋಡಿದ್ದೀನಿ, ಆಯಿತಾ, ಅವರು ಚೆನ್ನಾಗಿ ಬರ್ತಾಯಿದ್ರು ಅಂತ. ಆಮೇಲೆ ಅವ್ರು ಹೇಳಿದ್ದೇನು ಗೊತ್ತಾ, ನನಗೆ ಬೈಕ್ ನಿಲ್ಲಿಸಿದ್ಮೇಲೆ, ಸೊ ನೀವಲ್ಲಿ ಬೀಳಿಸ್ಬಿಟ್ರಿ ನನ್ನ ಅಂತ. ನಾನು ಫಸ್ಟ್ ಪಾಯಿಂಟ್ ಹಾಕಿದ್ದೆ, ಗುರು ಎಲ್ಲಿ ಬೀಳಿಸ್ದೆ ಗುರು ಅಂತ, ಆಯಿತಾ. ಸೊ ನಾನು ಅವಾಗಿಂದನೂ ಒಂಥರ ನಾನು ತುಂಬ ಅಂತಂದರೆ ಒಂಥರ ಹೋರಾಡ್ತೀನಿ ನಾನು, ಆಯಿತಾ. ಯಾರೂ ಎದುರ್ಕೊಳ್ಳಲ್ಲ, ಅಂದರೆ ತಪ್ಪಿಲ್ಲ ಅಂದ್ರೆ ಹೋರಾಡ್ತೀನಿ, ತಪ್ಪಿದ್ರೆ ಯಾಕೆ ಹೋರಾಡೋಕ್ಕಾಯ್ತದೆ ಅಲ್ವಾ. ಸೊ ಆ ತಾಕತ್ತು ಇಟ್ಕೊಂಡಿರ್ತೀನಿ ನಾನು ಒಳಗಡೆ, ಬಟ್ ಅದನ್ನ ನಾನು ತೋರಿಸ್ಕೊಳ್ಳಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅರ್ಥ ಆಯ್ತಾ. ಸೊ ನಾನು ಇವಾಗ ನಿಮ್ಮ ಮುಂದೆ ಆಲ್ಮೋಸ್ಟ್ ಅಲ್ಲಿ ನಾನು ಜಾಸ್ತಿ ರ್ಯಾಶ್ ಇಲ್ಲ ಅದು ಇದು ಅಂತ ಅನಿಸುತ್ತೆ, ಬಟ್ ಅದನ್ನು ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಯೂಸ್ ಮಾಡ್ತೀನಿ, ಆಯಿತಾ. ಯಾಕೆಂತಂದರೆ ಇದನ್ನು ಇಲ್ಲೆಲ್ಲ ತೋರಿಸ್ಬಿಟ್ರೆ ಅದೇನು ವರ್ಕೌಟ್ ಆಗಲ್ಲ, ಅರ್ಥ ಆಯ್ತಾ. ಸೊ ಹಾಗಾಗಿ ನಮ್ಗೆ ಅಲ್ಲೂ ಇರಬೇಕು. ಸೊ ಆವಾಗ ಹಿಂಗೆ ಕೇಳಿದ್ರು, ನಾನು ಗುರು ಎಲ್ಲಿ ಬೀಳಿಸ್ತೆ ಗುರು ನಿಮ್ಮನ್ನು ಅಂತ ಕೇಳಿದೆ, ಸಿಂಪಲ್, ಅರ್ಥ ಆಯ್ತಾ. ಸೊ ಅವ್ರು ಹೇಳಿದ್ರು, ಅಲ್ಲಿ ಟರ್ನಿಂಗಲ್ಲಿ, ಆಯಿತಾ, ಮಂಡ್ಯ ಟರ್ನಿಂಗ್ ಒಂದು ಇದಿದೆ, ಸ್ವರ್ಣಸಂದ್ರ ಅಂತಿದೆ. ಸೊ ಅಲ್ಲಿ ಟರ್ನಿಂಗಲ್ಲಿ ಬೀಳಿಸಿದ್ರಿ ಬ್ರೋ ನೀವು ನನ್ನ ಅಂತಂದರು. ಚಾನ್ಸೇ ಇಲ್ಲ ಗುರು, ನಾನು ಬೀಳ್ಸಿರೋಕ್ಕೆ ಚಾನ್ಸೇ ಇಲ್ಲ, ಆ್ಯಂಡ್ ನಾನು ಎಲ್ಲೂ ಕಟ್ಟೆ ತಗೊಂಡಿಲ್ಲ ಅಂತ. ಅವ್ರು ಹೇಳಿದ್ದೇನು ಗೊತ್ತಾ, ನಾನು ಮದುವೆಗೆ ಹೋಗಿದ್ದೆ ಅಂತ, ಅಂದರೆ ಯಾವುದೋ ಅಲ್ಲೊಂದು ಮದುವೆ ಇತ್ತು. ಸೊ ನಾನು ಸ್ವಲ್ಪ ಚೈನ್ ಗೀನ್ ಹಾಕಿದ್ದೆ, ಹಾಗಾಗಿ ಅವರು ಮದುವೆಗೆ ಹೋಗಿದ್ದೀನಿ ಅಂತ ಸುಮ್ಮನೆ ಅವ್ರ ಅಸಂಪ್ಷನ್ಸಲ್ಲೇ ಏನು ಮದುವೆಗೆ ಹೋಗಿದ್ರಾ ಮಂಡ್ಯದಲ್ಲಿ ಅಂತಂದರು. ಇಲ್ಲ ಗುರು, ನಾನು ಯಾವ ಮದುವೆಗೆ ಹೋಗಿಲ್ಲ, ಸೊ ಮಂಡ್ಯಗೆ ಹೋದೆ, ಹಂಗಿಂದ ಬರ್ತಾ ಇದ್ದೀನಿ ಡೈರೆಕ್ಟು ಅಂತಂದೆ. ಸೊ ಅಲ್ಲಿ ಟರ್ನಿಂಗ್ ಇದೆಯಲ್ಲ, ಸೊ ಆ ಟರ್ನಿಂಗಲ್ಲಿ ನೀವು ಇಂಡಿಕೇಟರ್ ಹಾಕಿರಲಿಲ್ಲ, ನಾನು ಬಿದೋದೆ ಬ್ರೋ ಅಂತ. ಅಂದರೆ ಬಿದೋದೆ ಬ್ರೋ ಅಂತ ಅವ್ರು ಹಂಗೆ ಹೇಳ್ತಾ ಇಲ್ಲ, ಬಿದೋದೆ ಗುರು ಅಂತ. ನಾನೇನು ಮಾಡೋಕ್ಕಾಗುತ್ತೆ, ಆಯಿತಾ. ಎಲ್ಲಿ ಹೋಗಿದ್ರಿ ಅಲ್ಲಿ ಬಿದ್ದಾಗ ಎಲ್ಲಿ ಹೋಗಿದ್ರಿ, ಬಿದ್ದು ಎದ್ದು ಬಂದ್ಬಿಟ್ರೆ ಹಂಗಾರೆ ನೀವು ಅಂತ ಕೇಳಿದೆ. ಸೊ ಹೌದು ಅಂತಂದರು. ಸರಿ, ಈಗ ಏನು ಮಾಡ್ಬೇಕು ನಾನು ಅಂತ ಕೇಳಿದೆ. ಸೊ ಏನಿಲ್ಲ, ದುಡ್ಡು ಕೊಡಿ ಅಂತಂದರು. ನಾನೇ ಕೊಡ್ಬೇಕು ದುಡ್ಡು, ಎಲ್ಲಿ ಬಿದ್ರಿ ನಡೀರಿ ಅಂತಂದೆ. ಸೊ ಅವ್ರು ನೆಕ್ಸ್ಟ್ ಹೇಳಿದೇನು ಗೊತ್ತಾ, ಸೊ ನಡೀರಿ ಆಯಿತು, ಅಲ್ಲಿ ನಮ್ಮ ಹುಡುಗರಿದ್ದಾರೆ, ಸೊ ಬನ್ನಿ ಅಂತಂದರು. ಯಾವ ಹುಡುಗರಿದ್ರಿ ನನಗೆ, ನಡೀರಿ ಆಯಿತು ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬೈಕ್ ತಿರುಗಿಸ್ಕೊಂಡು ಮಂಡ್ಯಕ್ಕೆ ತಿರ್ಗಾ ಹೋದ ವಾಪಸ್ಸು, ಜೊತೆನೇ ಹೋದ. ಆ ವ್ಯಕ್ತಿ ನೋಡಿದೆ, ಆ ವ್ಯಕ್ತಿಗೆ ಬೈಕು ನಂಬರ್ ಇರಲಿಲ್ಲ, number plate, no number plate. So ಕರ್ಕೊಂಡು ಹೋದರು. ಅಲ್ಲಿ ಹೋದ್ಮೇಲೆ ಸೊ ಒಂಥರ ಈ ಚೇಂಜ್ಡ್ ಆಯಿತಾ ಅಂತಂದರೆ ಒಂಥರ ಏನೋ ಏನೋ ಆಗೇ ಇಲ್ಲ ಅನ್ನೋ ಥರ, ಗುರು ಇಲ್ಲಿ ಸೈಡ್ಗೆ ಹಾಕು ಗುರು ಅಂತ. ನಾನೇ ಗುರು ಸೈಡ್ಗೆ ಹಾಕ್ಬೇಕು, ಬಾ ಗುರು ಹಂಗೆ, ನನಗೂ ಗೊತ್ತು ಮಂಡ್ಯ ಬಾ ಗುರು, ಅದೆಲ್ಲ ಅವ್ರು ನಿಮ್ಮ ಹುಡುಗರು ನಡಿಗುರು ಅಂತಂದೆ. ಸೊ ಅವರು ಹಂಗೆ ಬಂದರು ಆಯಿತಾ. ಸೊ ಅಲ್ಲೊಂದು ಪೊಲೀಸ್ ಸ್ಟೇಷನ್ ಇದೆ. <laughs> ನಾನು ಎಕ್ಸಾಕ್ಟ್ ಮ್ಯಾಪ್ ಇದ್ದಿದ್ದಲ್ಲೇ. ಸೊ ಎಕ್ಸಾಕ್ಟ್ಲಿ ಈ ವ್ಯಕ್ತಿ ಹೇಳಿದ್ದು ಅಲ್ಲೇ ಸುವರ್ಣಸಂದ್ರ ಅಂತ. ಸೊ ಅಲ್ಲಿ ಹೋಗ್ಬೇಕಾದ್ರೆ ಮೇನ್ ರೋಡಲ್ಲೇ ಪೊಲೀಸ್ ಸ್ಟೇಷನ್ ಇದೆ. ಸೊ ನಾನೇನು ಅಂದ್ಕೊಂಡೆ, ಇವ್ರನ್ನ ವಾಪಸ್ ತಿರ್ಗಿಸ್ಕೊಂಡು ಹಾಗೆ ಆ ವ್ಯಕ್ತಿನೇ ಕರ್ಕೊಂಡು ಅಲ್ಲಿ ಆ ಹುಡುಗರ ತಕ್ಕ ಹೋಗೋ ಥರ ಹೋಗ್ಬಿಟ್ಟು ಅಲ್ಲೇ ಪೊಲೀಸ್ ಸ್ಟೇಷನ್ಗೆ ಎತ್ಕೊಂಡು ಹೊಂಟೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿದೆ. ಅಲ್ಲಿ ಸುವರ್ಣಸಂದ್ರ ಹಿಂಗೆ ಹೋಗ್ತಿದ್ದಂಗೆ, ಗುರು ಇಲ್ಲಿ ಲೆಫ್ಟಿಗೆ ತಿರ್ಕೋ ಗುರು ಅಂತ. ಗುರು ಇಲ್ಲಿ ತಿರ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಮುಂದಕ್ಕೆ ಬನ್ನಿ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅಲ್ಲೋಗಿ ತಿರ್ಕೊಳ್ಳೋಣ ಅಂತಂತಂದೆ. ಆಮೇಲೆ ಬಂದರು ಅಷ್ಟು ದೂರ. ಆಮೇಲೆ ಅವ್ರಿಗೆ ಏನು ಸೆನ್ಸ್ ಆಯಿತೋ, ಇಲ್ಲಿ ಪೊಲೀಸ್ ಸ್ಟೇಷನ್ ಐತೆ, ನಾನು ಇಲ್ಲಿದ್ದೀನಿ, ಸೊ ಹಿಂಗೆ ತಿರ್ಗಿಸ್ಕೊಳ್ಳೋಳಗೆ ರೈಟ್ ಬಾಸು. ಅರ್ಥ ಆಯ್ತಾ? ಸೊ ಇಲ್ಲಿ ನಾವು ಏನು ಅರ್ಥ ಮಾಡ್ಕೋಬೇಕು ನೋಡಿ, ನಾವು ತಪ್ಪಿಲ್ಲ ಅಂತಂದರೆ ಹೋರಾಡಬೇಕು, ಸಿಂಪಲ್ ಆಯಿತಾ. ಸೊ ತುಂಬ ಡೀಸೆಂಟ್, ತುಂಬ ಹಂಬಲ್ನೆಸ್ಸು, ಎಲ್ಲಿರ್ಬೇಕು ಅಲ್ಲಿರಬೇಕು ಆಯಿತಾ, ಎಲ್ಲಿರಬಾರ್ದು ಅಲ್ಲಿರಲೇಬಾರ್ದು. ಸೀರಿಯಸ್ ಆಗಿ ಹೇಳ್ತೀನಿ ನೋಡಿ, ಇಲ್ಲ ಅಂದರೆ ನಿಮ್ಮ ಲೈಫು ಇರೋದೇ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ ಆಯಿತಾ. ಸೊ ನಾವು ತುಂಬ ಹಂಬಲ್ ಆಗಿರ್ತೀವಿ ಬ್ರೋ, ನಾವು ತುಂಬ ಡೌನ್ ಟು ಅರ್ತ್ ಆಗಿರ್ತೀವಿ, ಇದೆಲ್ಲ ಕಡೆ ವರ್ಕೌಟ್ ಆಗಲ್ಲ ಗೈಸ್, ಲಿಟ್ರಲಿ ಹೇಳಬೇಕು ಅಂತಂದರೆ. ಆಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ನೀವೆಲ್ಲನೂ ಹೇಳ್ಕೋಬೇಕು ಅಂತ ಏನೂ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಇದನ್ನೂ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ನಿಮ್ಮ ಮುಂದೆ ಎಲ್ಲನೂ ಕೂಡ ಹೇಳೋಕ್ಕಾಗಲ್ಲ. ನನ್ನ ಪರ್ಸ್ನಲ್ ಲೈಫಲ್ಲಿ ಕೆಲವೊಂದು ವಿಷಯ ಶೇರ್ ಮಾಡ್ಬೋದು ನಿಮಗೆ, ಬಟ್ ಎಲ್ಲೋ ಒಂದಷ್ಟು ಪರ್ಸೆಂಟ್ ವಿಷಯಗಳನ್ನ ಸೊ ನನ್ನೊಳಗೆ ಇಟ್ಕೊಂಡಿರ್ತೀನಿ. ಯಾಕೆ ಗೊತ್ತಾ, ಅದನ್ನು ನಿಮ್ಗೆ ಹೇಳೋಕ್ಕಾಗಲ್ಲ. ಓಕೆ, ಸೊ ಅದನ್ನು ಹೇಳ್ಬಿಟ್ರೆ ನಂದೆಲ್ಲ ಹೊರಗಡೆ ಬಿಟ್ಟಂಗೆ, ನಂದು ಒಂದು ಕ್ಯಾರೆಕ್ಟ್ರ್ ಹೊರಗಡೆ ಬಂತು ಅಂತಂದರೆ so anybody can track me ಅಲ್ವಾ? ಸೊ ಹಾಗಾಗಿ ಸೊ ನಿಮ್ಮದು ತಾಕತ್ತು, ನಿಮ್ಮ ಪ್ಲಸ್ಸು ನೆಗೆಟಿವ್ಸ್ ಎಲ್ಲ ಏನಿದೆ ಅದು ನಿಮ್ಮ ಒಳಗೆ ಮಾತ್ರ ಇರಬೇಕು. ಸೊ ಇಲ್ಲಿ ತೋರಿಸ್ಕೊಳ್ಳೋಕೆ ಹೋಗ್ಬಾರ್ದು, ಅರ್ಥ ಆಯ್ತಾ? ಸೊ ಕೆಣಕ್ತಾ ಇದ್ದಾರೆ, ಕೆಣಕ್ತಾ ಇದ್ದಾರೆ, ಕೆಣಕ್ತಾ ಇದ್ದಾರೆ, ಒಂದು 2 ಸಲ ಕೆಣಕಿದ್ರು, 3 ಸಲ ಕೆಣಕಿದ್ರು. ಈ ರೀಸೆಂಟಾಗಿ ತಾನೇ ಇದ್ರ ಬಗ್ಗೆ ಹೇಳಿದೆ, ಮಾತಾಡಿದೆ. ಹಾಗೆ ಅದು ಒಂದು 3-4 ಸಲ ಹಂಗೆ ಆಯಿತು ಅಂತಂದರೆ, ಎಕ್ಸಾಂಪಲ್ ಸುಮ್ಮನೆ ರೋಡಲ್ಲಿ ಹೋಗ್ತಾ ಇರ್ತೀರಿ, ಯಾರೊಬ್ರು ಕೆಣಕಿದ್ರೆ ಅವರು ತಡ್ಕತಾರೆ, ಒಂದು ಸಲ, 2 ಸಲ ತಡ್ಕತಾರೆ, 3 ಸಲ ತಡ್ಕತಾರೆ ಆಯಿತಾ. 4ನೇ ಸಲ ಯಾರೇ ಆದರೂ ಅಷ್ಟೇ, ಅವ್ನು ರೋಡಲ್ಲಿರೋನಾದರೂ ಅಷ್ಟೇ ತಿರ್ಕೊಂಡು ಬರ್ತಾನೆ ವಾಪಸ್ ನಿಮಗೆ ಮಾತಾಡ್ತಾನೆ. ಹಂಗೆ ಇಲ್ಲೂ ಅಷ್ಟೇ ಲೈಫಲ್ಲಿ ತಡ್ಕೋಬೋದು ಒಂದಷ್ಟು ಸಲ, ಆಮೇಲೆ ತಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನಾನು ನಿಮ್ಮೆಲ್ರಿಗೂ ಕೂಡ ಏನು ಹೇಳ್ತೀನಿ ಅಂತಂದರೆ, ತಪ್ಪು ಮಾಡಿದರೆ ತಲೆ ಬಗ್ಸಿ, ತಪ್ಪು ಮಾಡಿಲ್ಲ ಅಂದರೆ ತಲೆ ಬಗ್ಸೋಕ್ಕೆ ಹೋಗ್ಬೇಡಿ ಆಯಿತಾ. ಇಲ್ಲಿ ಯಾರು ತಪ್ಪು ಮಾಡಿಲ್ಲದವರು ಯಾರೂ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ತಪ್ಪು ಮಾಡ್ತಾ ಇರ್ತಾರೆ. ಸೊ ಲೈಫ್ ಅಂದ್ರೆ ಅದೇನೆ, ಪ್ಲಸ್ಸು ಇರಬೇಕು, ನೆಗೆಟಿವ್ ಇರಬೇಕು, ಅರ್ಥ ಆಯ್ತಾ? North pole south pole magnet ಇದ್ದಂಗೆ ಆಯಿತಾ, ಆಪೋಸಿಟ್ ಹಿಂಗೆ ಹಿಂಗೆ ಇರಬೇಕು, ಆವಾಗಲೇ ಅಟ್ರ್ಯಾಕ್ಟ್ ಆಗೋದು. ಓಕೆ, ಸೊ ಬಟ್ ತಾಕತ್ತಂತೂ ಜಾಸ್ತಿ ಇಟ್ಕೊಳ್ಳಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಹೇಳೋದು ಇಷ್ಟೇ. ಸೊ ಯಾವುದಕ್ಕೂ ಭಯ ಪಡಬೇಡಿ.
ಆರಾಮಾಗಿರಿ, ಆಯಿತಾ? ಸೊ ಪ್ರತಿಯೊಂದು ಕೂಡ ಫೇಸ್ ಮಾಡಬೇಕಾಗುತ್ತೆ ನೀವು ಫ್ಯೂಚರಲ್ಲಿ, ಅದಕ್ಕೋಸ್ಕರ ಇದನ್ನು ಹೇಳಿದ್ದೀನಿ. ಸೊ ಈಗ ಡಿಸೈಡ್ ಮಾಡ್ಕೊಳ್ಳಿ, ನೀವು troll ಆದರೆ troll ಆಗ್ಬಿಡ್ತೀನಿ ಅಂತ ನೀವು ವೀಡಿಯೋಸ್ ಮಾಡಬೇಕಾ ಬೇಡವಾ ಅನ್ನೋದು. ತಪ್ಪು ಮಾಡ್ತಾ ಇದ್ದೀರಾ ಅಂತಂದರೆ ಮಾಡೋಕ್ಕೆ ಹೋಗ್ಬೇಡಿ, ತಪ್ಪು ಮಾಡ್ತಾ ಇಲ್ಲ ಅಂತಂದರೆ ನೀವು ವೀಡಿಯೋಸ್ಗಳನ್ನ ಮಾಡಿ. ಓಕೆ, ಸೊ ನಿಮಗೆ ಗೊತ್ತಿರುತ್ತೆ ನೀವು ತಪ್ಪು ಮಾಡ್ತಾ ಇದ್ದೀರಾ, ಸರಿ ಮಾಡ್ತಾ ಇದ್ದೀರಾ ಅಂತ. ಸೊ ಈಗ ಹೇಗೆ ಅನ್ನಿಸ್ತು ಕಮೆಂಟು ವೀಡಿಯೋ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys, next video ಸಿಗ್ತೀನಿ. Love you all.